ಸ್ವಾಮಿ ಶರಣಮಯ್ಯಪ್ಪ. ಇಂದು ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ನಡೆಯುವ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಮತ್ತು ಐವತ್ತು ವರ್ಷದ ಶಬರಿ ಯಾತ್ರೆಯ ಸುವರ್ಣ ಮಹೋತ್ಸವದ ಸಂಭ್ರಮವಾಗಿ ಪತ್ರಿಕಾ ಗೋಷ್ಠಿಯ ಕರೆದ ಸಂದರ್ಭದಲ್ಲಿ ಆಗಮಿಸಿದಂಥ ಎಲ್ಲ ನನ್ನ ಪತ್ರಿಕಾ ಬಳಗದವರಿಗೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಈ ಸುಂದರ ಸಂಜೆಯಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದು ಪ್ರೆಸ್ ಮೀಟ್ ಕರೆದ ಮುಖ್ಯ ಉದ್ದೇಶ ಏನಂದರೆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲಾಧಾರದಿಂದ ಮಹಾಪೂಜೆ ನೀಡ್ತಾ ಇತ್ತು. ಈ ಬಾರಿ ಅತ್ಯಂತ ವಿಶೇಷವಾದ ಮಹಾಪೂಜೆಯನ್ನು ಮಾಡಬೇಕೆಂಬ ತೀರ್ಮಾನದಂತೆ ನಮ್ಮೆಲ್ಲರ ಮಾರ್ಗದರ್ಶಕರು, ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಗೌರವಾಧ್ಯಕ್ಷರು ಆರ್ ನರಸಿಂಹಮೂರ್ತಿ ಗುರುಸ್ವಾಮಿಯವರ ಐವತ್ತನೇ ವರ್ಷದ ಶಬರಿ ಯಾತ್ರೆಯ ನಿಮಿತ್ತವಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಹಾಗೂ Sulibhive ಎಲ್ಲ ಸುತ್ತಮುತ್ತಲಿನ ಮಾಲಾಧಾರಿಗಳ ತೀರ್ಮಾನದಂತೆ ಆರ್ ನರಸಿಂಹಮೂರ್ತಿಯವರ ಐವತ್ತನೇ ವರ್ಷದ ಶಬರಿ ಯಾತ್ರೆಯನ್ನು ಸುವರ್ಣ ಸಂಭ್ರಮ ಮತ್ತು ಗುರು ವಂದನ ಕಾರ್ಯಕ್ರಮವಾಗಿ ಎರಡು ದಿನದ ಕಾರ್ಯಕ್ರಮವನ್ನು ಏರ್ಪಡಿಸಬೇಕೆಂಬ ತೀರ್ಮಾನದಂತೆ ನಾವು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸುಳೇಬಾವಿಯವರು ಎರಡು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎರಡು ದಿನದ ಕಾರ್ಯಕ್ರಮದ ಮಾಹಿತಿ ಈ ರೀತಿಯಾಗಿದೆ. ಇಪ್ಪತ್ತು ಮತ್ತು ಇಪ್ಪತ್ತೊಂದನೆಯ ತಾರೀಕದಂದು ಈ ಶಬರಿ ಯಾತ್ರೆಯ ಸುವರ್ಣ ಸಂಭ್ರಮದ ಕಾರ್ಯಕ್ರಮದ ಶೀರ್ಷಿಕೆ ಅಡಿಯಲ್ಲಿ ಎರಡು ದಿನದ ಕಾರ್ಯಕ್ರಮ ಆರ್ ನರಸಿಂಹಮೂರ್ತಿ ಗುರುಸ್ವಾಮಿಯವರ ಐವತ್ತನೇ ವರ್ಷದ ಶಬರಿ ಯಾತ್ರೆಯ ಸುವರ್ಣ ಸಂಭ್ರಮದ ನಿಮಿತ್ತವಾಗಿ ಇಪ್ಪತ್ತನೇ ತಾರೀಕದಂದು ಬೆಳಗ್ಗೆ ಅಯ್ಯಪ್ಪ ಸ್ವಾಮಿಯ ಭಾವಚಿತ್ರ ಮೆರವಣಿಗೆ ಹಾಗೂ ಒಂದು ಸಾವಿರ ಎಂಟು ಕುಂಭ ಮೆರವಣಿಗೆ ಮತ್ತು ಲಕ್ಷ ಲಕ್ಷ ದೀಪೋತ್ಸವ, ಈ ರೀತಿಯಾಗಿ ಮೊದಲನೇ ದಿನದ ಕಾರ್ಯಕ್ರಮ ಇರುತ್ತದೆ. ಎರಡನೇ ದಿನದ ಕಾರ್ಯಕ್ರಮವನ್ನು ನಮ್ಮ ಗುರುಗಳು ಮಂಜುನಾಥ್ ಭದ್ರನವರು ಹೇಳ್ತಾ ಇದ್ದಾರೆ.
ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಸಂಜೆ ಆರು ಗಂಟೆಗೆ ಗುರುವಂದನ, ತುಲಾಭಾರ ಕಾರ್ಯಕ್ರಮ ಮತ್ತು ಮಹಾಪೂಜೆ ಕಾರ್ಯಕ್ರಮ ಇರುತ್ತದೆ. ಆ ಮಹಾಪೂಜೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳು ಕಮತಿಗೆ ಮತ್ತು ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಗುಳೇದಗುಡ್ಡ ಮತ್ತು ಅಮರ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ ಅಂಕಲಿಗಿ ಮತ್ತು ಕುಂದರ್ಗಿ ಇದರ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು, HUNGUND ಮತಕ್ಷೇತ್ರದ ಶಾಸಕರ ಮತ್ತು ಮುಖ್ಯ ಅತಿಥಿಗಳಾಗಿ ಆರ್ ಪಿ ಕಲಬುರ್ಗಿಯವರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ದೊಡ್ಡಪ್ಪಣ್ಣ ಕುರಿಯವರು ಮತ್ತು ಪೂಜೆ ನೇತೃತ್ವ ಮತ್ತು ಐವತ್ತನೇ ವರ್ಷದ ಶಬರಿ ಯಾತ್ರೆಯ ಗುರುಸ್ವಾಮಿಗಳಾದಂಥ ನರಸಿಂಹಮೂರ್ತಿ ಗುರುಸ್ವಾಮಿಗಳು ಹಾಗೂ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಗಣೇಶ್ ಕುಬೇರಪ್ಪ ಚಿತ್ರಗಾರ್ ಕಮತಿಯವರು ಮತ್ತು ಅಯ್ಯಪ್ಪ ಸೇವಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದಂಥ ನಾಗೇಶ್ ಗಂಜಾಳವರು ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಉಪಸ್ಥಿತರಿರುತ್ತಾರೆ.
ಈ ಎರಡು ದಿನದ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಸಹಕಾರದೊಂದಿಗೆ ಅತ್ಯಂತ ಯಶಸ್ವಿಯಾಗಿ ನಡೆಸಲು ತೀರ್ಮಾನ ಮಾಡಿದ್ದೇವೆ. ಮೊದಲನೇ ದಿನದ ಕಾರ್ಯಕ್ರಮ ರಾಮೇಸ್ವಾಮಿ ವಿದ್ಯಾಮಂದಿರದಿಂದ ಭಾವಚಿತ್ರ ಪ್ರಾರಂಭವಾಗಿ ಊರಿನ ಪ್ರಮುಖ ಬೀದಿಗಳಲ್ಲಿ ವಿವಿಧ ವಾದ್ಯಮೇಳಗಳೊಂದಿಗೆ ಪ್ರಾರಂಭವಾಗಿ ಅಂದು ಮಧ್ಯಾಹ್ನ ಒಂದು ಗಂಟೆ ನಂತರ ಮೆರವಣಿಗೆ ಮುಕ್ತಾಯ ಇರ್ತದೆ. ಒಂದು ಗಂಟೆಗೆ ಮಹಾಪ್ರಸಾದ ಇರುತ್ತದೆ. ಆ ಒಂದು ಗಂಟೆಗೆ ಮಹಾಪ್ರಸಾದ ಆದ ನಂತರ ಸಾಯಂಕಾಲ ಆರು ಗಂಟೆಗೆ ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ಕೂಡ ಇಪ್ಪತ್ತನೇ ತಾರೀಕು ಶನಿವಾರದಂದು ಇರುತ್ತೆ. ಆ ಲಕ್ಷ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಪೂಜ್ಯರು ಸಾನ್ನಿಧ್ಯದಲ್ಲಿ ಅಂಕ್ಲಿ ಮಠದ ವೀರಭದ್ರೇಶ್ವರ ಮಹಾಸ್ವಾಮಿಗಳು ಮತ್ತು ವೇದಮೂರ್ತಿ ಪರಮಪೂಜ್ಯ ಸಿದ್ದರಾಮ ಸಿದ್ದರಾಮಯ್ಯ ಅಜ್ಜ ಅವರು, ಬಬ್ಲಾದಿ ಅಜ್ಜ ಅವರು ಮತ್ತು ಸಿದ್ದನಕೊಳದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಮತ್ತು ಮಳೆ ರಾಜೇಂದ್ರ ಮಠದ ಮಳೆ ರಾಜೇಂದ್ರ ಮಹಾಸ್ವಾಮಿಗಳು ಮತ್ತು ಕಾಯಕ ಯೋಗಿ ಡಾಕ್ಟರ್ ಮಂಜುನಾಥ್ ಅಪ್ಪಾಜಿಯವರು ಸುಕ್ಷೇತ್ರ ನಿಲ್ಗುಂದ್, ಈ ರೀತಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯದಲ್ಲಿ ಮಾನ್ಯ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ನಮ್ಮ ಸ ಲೋಕಸಭೆಯ ಸಂಸದರಾದ ಪಿ ಸಿ ಗದ್ದಿಗೌಡರು ಮತ್ತು ಮತ್ತೆ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ಇವರ ಮತ್ತು ದೊಡ್ಡನಗೌಡ ಜಿ ಪಾಟೀಲ್ ಮಾಜಿ ಶಾಸಕರು, ಈ ಮೂವರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಆ ಲಕ್ಷ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ದಿನ ಮುಖ್ಯ ಅತಿಥಿಗಳಾಗಿ ನಮ್ಮ ಊರಿನ ಸಹಕಾರಿ ಧುರೀಣರಾದಂಥ ಆರ್ ಪಿ ಕಲಬುರ್ಗಿ ಅವರು ಮತ್ತು ನಮ್ಮ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಮುರಳೀಧರ್ ದೇಶಪಾಂಡೆ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಪಿಡ್ಡಪ್ಪಣ್ಣ ಕುರಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಯಮನೂರು ಶಿಲ್ಪಿ, ನಮ್ಮ ಊರಿನ ಹಿರಿಯರ ಮಾಜಿ ಅಧ್ಯಕ್ಷರಾದಂಥ ಭದ್ರ ಮಹಾಂತಪ್ಪಣ್ಣ ಭದ್ರಣ್ಣವರು, ನಮ್ಮ ಅಮೀನಗಡದ ಪಟ್ಟಣ ಪಂಚಾಯತಿಯ ಸದಸ್ಯರಾದ ವಿಜಯಕುಮಾರ್ ಕನ್ನೂರವರು, ನಮ್ಮ ಸಹಕಾರಿ ಧುರೀಣರಾದಂಥ ಬಸವರಾಜ್ ನಾಡಗೌಡ್ರವರು, ಯಮನಪ್ಪಣ್ಣ ನಾಗರಾಳ್, ಜಗದೀಶ್ ಬಿಸಿಲ್ದಿನ್ನಿ, ಗುರುನಾಥ್ ಚಳಮರದ, ಶ್ರೀಶೈಲ್ ತತ್ರಾಣಿ ಮತ್ತು ಶಿವು ಇಳಿಗೇರಿ, ಈ ರೀತಿ ಇವರೆಲ್ಲರ ಮುಖ್ಯ ಅತಿಥಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಪ್ರಥಮ ಬಾರಿಗೆ SULIBHIVE ಗ್ರಾಮದಲ್ಲಿ ಲಕ್ಷ ದೀಪೋತ್ಸವ ಇರುವುದರಿಂದ ತಮ್ಮ ಮೂಲಕ ಇಡೀ ತಾಲೂಕು ಮತ್ತು ಜಿಲ್ಲೆಯ ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆ ಆ ಲಕ್ಷ ದೀಪೋತ್ಸವದಲ್ಲಿ ಭಾಗವಹಿಸಿ ತಾವೆಲ್ಲರೂ ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ಕೋರಿಕೊಳ್ತೇನೆ. ಈ ಬಾರಿ ಸುವರ್ಣ ಮಹೋತ್ಸವ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ಎರಡು ದಿನಗಳ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮ ಮುಖಾಂತರ ಈ ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಅಯ್ಯಪ್ಪ ಭಕ್ತಾದಿಗಳಿಗೆ ಮತ್ತು ಸುಳಿಬಾಯಿಯ ಸಮಸ್ತ ಜನತೆ ಈ ರಾಮೇಸ್ವಾಮಿ ವಿದ್ಯಾಮಂದಿರದಲ್ಲಿ ನಡೆಯುವ ಈ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಈ ಲಕ್ಷ ದೀಪೋತ್ಸವ, ಕುಂಭಮೇಳ ಮತ್ತು ಇಪ್ಪತ್ತೊಂದನೇ ತಾರೀಕು ನಡೆಯುವ ಗುರುವಂದನೆ ಮತ್ತು ಅಯ್ಯಪ್ಪನ ಪುಡಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ದಿನಗಳ ದಿನಗಳ ಕಾಲ ನಡೆಯುವ ಮಹಾಪ್ರಸಾದದಲ್ಲಿ ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಕಾರ್ಯಕ್ರಮದ ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಳ್ತೇನೆ.